ಒಂದು ಏಜಿಗೂ ಮುಂಚೆನೇ, ಅಂದರೆ ವಯಸ್ಸಾಗೋದಕ್ಕೂ ಮುಂಚೆನೇ, ತುಂಬ ಚಿಕ್ಕ ಏಜಿಗೆ ನಮಗೆ ತುಂಬಾ ವೈಟ್ ಹೇರ್ಸ್ ಆಗಲಿಕ್ಕೆ ಶುರುವಾಗಿದೆ. ಅದನ್ನು ಕಲರ್ ಮಾಡ್ಕೋಬೇಕು, ಕವರ್ ಮಾಡ್ಕೋಬೇಕು, ಜೊತೆಗೆ ಆಗದಂತೆ ತಡೆಗಟ್ಕೋಬೇಕು. ಆದರೆ ಯಾವುದೇ ರೀತಿಯ ಕೆಮಿಕಲ್ ಪದಾರ್ಥಗಳನ್ನು ಅಪ್ಲೈ ಮಾಡ್ಕೊಳ್ಳೋದಕ್ಕೆ ಇಷ್ಟ ಇಲ್ಲ, ಕೆಮಿಕಲ್ ಡೈಗಳನ್ನು ಹಚ್ಕೊಳ್ಳೋದಕ್ಕೆ ಇಷ್ಟ ಇಲ್ಲ. ತುಂಬ ನ್ಯಾಚುರಲ್ ಆಗಿ ನಮ್ಮ ಕೂದಲನ್ನು ಕಪ್ಪಾಗಿಸ್ಕೋಬೇಕು, ಜೊತೆಗೆ ಯಾವುದೇ ರೀತಿಯ ಹೇರ್ ಡ್ಯಾಮೇಜನ್ನು ಮಾಡದೇ ನಮ್ಮ ಕೂದಲನ್ನು ಕಪ್ಪಾಗಿಸ್ಕೋಬೇಕು ಅಂತ ನೀವು ಕೂಡ ಅನ್ಕೋತಾ ಇದ್ದರೆ ಖಂಡಿತವಾಗ್ಲೂ ಈ ಒಂದು ವಿಡಿಯೋ ನಿಮಗಾಗಿ. ಪಾತ್ರೆಗೆ ನಾನಿಲ್ಲಿ 1 ಗ್ಲಾಸ್ ಆಗುವಷ್ಟು ನೀರನ್ನು ಹಾಕ್ಕೊಂಡು ಅದನ್ನು ಬಿಸಿಗಿಟ್ಕೊಂಡಿದ್ದೀನಿ. ನಂತರ ನಾನಿಲ್ಲಿ 1 ಹಿಡಿ ಆಗುವಷ್ಟು ಮೆಹಂದಿ ಎಲೆಗಳನ್ನು ಸೇರಿಸ್ಕೊತಾ ಇದ್ದೀನಿ. ಒಣಗಿರೋದಿದ್ದರೆ ಅದನ್ನು ಕೂಡ ನೀವು ಇಲ್ಲಿ ಸೇರಿಸ್ಕೋಬೋದು. ನಾನು ಫ್ರೆಶ್ ಆಗಿರೋದಿತ್ತು ಅದನ್ನು ಇಲ್ಲೇ ಸೇರಿಸ್ಕೊತಾ ಇದ್ದೀನಿ. ಅಥವಾ ಇದೇ ಮನೆಯಲ್ಲಿ ಅದನ್ನು ಒಣಗಿಸಿ ಇಟ್ಕೊಂಡಿದ್ದೀವಿ ಅಂದರೆ ಖಂಡಿತವಾಗ್ಲೂ ಅದನ್ನು ಕೂಡ ನೀವಿಲ್ಲಿ ಬಳಸ್ಕೋಬೋದು. ಅಥವಾ ಎಲೆಗಳಿಲ್ಲ ಅಂದರೆ ಪೌಡರನ್ನು ಕೂಡ ನೀವಿಲ್ಲಿ ಒಂದು 2ರಿಂದ 3 ಟೀ ಸ್ಪೂನ್ ಆಗುವಷ್ಟು ಮೆಹಂದಿ ಪೌಡರನ್ನು ಕೂಡ ನೀವಿಲ್ಲಿ ಸೇರಿಸ್ಕೋಬೋದು. ನಂತರ ಈ ಒಂದು ಎಲೆಗಳನ್ನು ಸೇರಿಸ್ಕೊಂಡ್ಮೇಲೆ ನಾನಿಲ್ಲಿ ದಾಸವಾಳದ ಹೂಗಳನ್ನು ಸೇರಿಸ್ಕೊತಾ ಇದ್ದೀನಿ. ಫ್ರೆಶ್ ಆಗಿರೋದಿತ್ತು ಅಂದರೆ ಒಂದು 5-6 ಹಾಕ್ಕೊಳ್ಳಿ, ಇಲ್ಲ ಅಂತಂದರೆ ಮನೆಯಲ್ಲಿತ್ತು ಒಣಗಿಸಿ ಇಟ್ಕೊಂಡಿದ್ವಿ ಅಂದರೆ ಅದನ್ನು ಕೂಡ ನೀವಿಲ್ಲಿ ಸೇರಿಸ್ಕೋಬೋದು. ಅಥವಾ ಈಗ ಮಾರ್ಕೆಟಲ್ಲಿ ಕೂಡ ಆಯುರ್ವೇದಿಕ್ ಶಾಪ್ಗಳಲ್ಲಿ ಸಿಗುತ್ತೆ, ಅಥವಾ ಆನ್ಲೈನಲ್ಲಿ ಕೂಡ ನೀವು ತರಿಸ್ಕೋಬೋದು. ಈ ರೀತಿ ಒಣಗಿರುವಂಥ ದಾಸವಾಳದ ಹೂ ಸಿಗುತ್ತೆ. ಅಥವಾ ಮನೆಯಲ್ಲಿ ಈ ರೀತಿ ಫ್ರೆಶ್ ಆಗಿರೋದಿತ್ತು ಅಂದರೆ ಖಂಡಿತವಾಗ್ಲೂ ಅದನ್ನು ಕೂಡ ನೀವಿಲ್ಲಿ ಸೇರಿಸ್ಕೋಬೋದು. ನೋಡಿ, ಇದು ಕುದಿಲಿಕ್ಕೆ ಶುರುವಾಗಿದೆ. ನೋಡ್ಬೋದು ಇಲ್ಲಿ ಆ ಒಂದು ಮೆಹಂದಿಯ ಕಲರು ನ್ಯಾಚುರಲ್ ಆಗಿರುವಂಥ ಒಂದು ಬಣ್ಣ ನೀರಿನಲ್ಲಿ ಬೀಳಲಿಕ್ಕೆ ಶುರುವಾಗಿದೆ. ನಂತರ ಇದರೊಟ್ಟಿಗೆ ನಾನಿಲ್ಲಿ 1 ಟೀ ಸ್ಪೂನ್ ಆಗುವಷ್ಟು ಮೆಂತ್ಯ ಕಾಳನ್ನು ಸೇರಿಸ್ಕೊತಾ ಇದ್ದೀನಿ. ನೋಡಿ, ಇದನ್ನು ಒಂದು ಸತಿ ನೀಟಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಆ ಮೆಹಂದಿ ಮತ್ತು ನಾವೇನು ದಾಸವಾಳದ ಹೂವು ಹಾಕಿದ್ವಲ್ಲ ಅದರ ನ್ಯಾಚುರಲ್ ಕಲರು ಇದರಲ್ಲಿ ಬಿಡಲಿಕ್ಕೆ ಶುರುವಾಗಿದೆ. ನಂತರ ಇದರೊಟ್ಟಿಗೆ ನಾನಿಲ್ಲಿ 1 ಟೀ ಸ್ಪೂನ್ ಆಗುವಷ್ಟು ನಲ್ಲಿಕಾಯಿ ಪೌಡರ್ ಸೇರಿಸ್ಕೊತಾ ಇದ್ದೀನಿ. ನಲ್ಲಿಕಾಯಿ ಪೌಡರ್ ಇಲ್ಲ ಅಂದರೆ ಒಣಗಿರೋದಿದ್ದರೆ ನಲ್ಲಿಕಾಯಿ, ಒಣಗಿರುವಂಥ ನಲ್ಲಿಕಾಯಿ ಇದ್ದರೆ ಅದನ್ನು ಕೂಡ ನೀವಿಲ್ಲಿ ಸೇರಿಸ್ಕೋಬೋದು. ನಂತರ ಇದರೊಟ್ಟಿಗೆ ನಾನಿಲ್ಲಿ 1 ಟೀ ಸ್ಪೂನ್ ಆಗುವಷ್ಟು ಟೀ ಪೌಡರನ್ನು ಸೇರಿಸ್ಕೊತಾ ಇದ್ದೀನಿ. ನೋಡಿ, ಕೊನೆಯಲ್ಲಿ ನಾನು 1 ಟೀ ಸ್ಪೂನ್ ಆಗುವಷ್ಟು ರೋಸ್ಮೆರಿ ಹರ್ಬನ್ನು ಸೇರಿಸ್ಕೊತಾ ಇದ್ದೀನಿ. ಇದು ಗ್ರೋತನ್ನು ಇಂಪ್ರೂವ್ ಮಾಡ್ಕೊಳ್ಳೋದಕ್ಕೆ ತುಂಬ ಅಂದರೆ ತುಂಬಾ ಉಪಯುಕ್ತವಾದಂಥ ಒಂದು ಪದಾರ್ಥ. ಜೊತೆಗೆ ಉದ್ರೋದನ್ನು ತುಂಬ ಬೇಗನೆ ಕಡಿಮೆ ಮಾಡಲಿಕ್ಕೂ ಕೂಡ ಹೆಲ್ಪ್ ಆಗುತ್ತೆ. ಇದಷ್ಟನ್ನು ನಾವು ಒಂದು 8ರಿಂದ 10 ನಿಮಿಷಗಳ ಕಾಲ ಚೆನ್ನಾಗಿ ಕುದಿಸ್ಕೊಳ್ಬೇಕು. ನೋಡಿ, ಒಂದು 10 ನಿಮಿಷಗಳ ಕಾಲ ಇದನ್ನು ಚೆನ್ನಾಗಿ ಕುದಿಸ್ಕೊಂಡಿದ್ದೀನಿ. ಇದಾಗಿದೆ. ಈಗ ಈ ಒಂದು ಮಿಶ್ರಣವನ್ನು ನಾನು ಒಂದು ಕಬ್ಬಿಣದ ಬಾಣಲೆನಲ್ಲಿ ಹಾಕಿ ಇದನ್ನು ಒಂದು ರಾತ್ರಿ ಪೂರ ಹೀಗೇ ಬಿಡ್ತಾ ಇದ್ದೀನಿ. ಅಥವಾ ಒಂದು ದಿನ ಕೂಡ ನೀವು ಈ ಒಂದು ಮಿಶ್ರಣವನ್ನು ಹಾಗೆ ಬಿಡ್ಬೋದು. ನೋಡಿ, ಮಾರನೇ ದಿನ ನಾನಿಲ್ಲಿ ತೋರಿಸ್ತಾ ಇದ್ದೀನಿ, ಇದರ ಕಲರು ಕಂಪ್ಲೀಟಾಗಿ ಚೇಂಜ್ ಆಗಿದೆ. ಇದನ್ನು ಶೋಧಿಸ್ಕೋಬೇಕು ಅಂದರೆ ಎಲೆಗಳನ್ನೆಲ್ಲ ಸಪ್ರೇಟ್ ಮಾಡಿಕೊಂಡು ಒಂದು ಡಿಕಾಕ್ಷನ್ ರೀತಿ ಏನು ಬಂದಿರುತ್ತೆ ಅದನ್ನು ಮಾತ್ರ ತೊಗೋಬೇಕು. ತುಂಬಾ ಪ್ಯೂರ್ ಆಗಿರುವಂಥ ಒಂದು ಡಿಕಾಕ್ಷನ್ನು ರೆಡಿಯಾಗಿದೆ. ಇದನ್ನು ಹಾಗೆ ಕೂಡ ನೀವು ಸ್ಪ್ರೇ ಮಾಡ್ಕೋಬೋದು ಕೂದಲಿನ ಬುಡಕ್ಕೆ.
ನೋಡಿ, ಇದೇ ಬಾಣಲೆಗೆ ನಾನಿಲ್ಲಿ ಒಂದು 3 ಟೀ ಸ್ಪೂನ್ ಆಗುವಷ್ಟು ನಲ್ಲಿಕಾಯಿ ಪೌಡರನ್ನು ಸೇರಿಸ್ಕೊತಾ ಇದ್ದೀನಿ. ನಿಮ್ಮ ಹೇರ್ ಲೆಂತನ್ನು ನೋಡಿಕೊಂಡು ನೀವು ಜಾಸ್ತಿ ಕೂಡ ಮಾಡ್ಕೋಬೋದು ಅಥವಾ ಕಡಿಮೆ ಕೂಡ ಇಲ್ಲಿ ನೀವು ತೊಗೋಬೋದು. ಬರೀ ರೂಟ್ಸಿಗೆ ಅಂದರೆ ಇನ್ನು ಕಡಿಮೆ ಕೂಡ ನೀವು ಇಲ್ಲಿ ತೊಗೋಬೋದು. ನಲ್ಲಿಕಾಯಿ ತುಂಬಾ ಪವರ್ಫುಲ್ ಆಗಿರುವಂಥ ಪದಾರ್ಥ, ಅದರಲ್ಲೂ ವೈಟ್ ಹೇರ್ಸನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಇದರ ಜೊತೆಗೆ ನಾನಿಲ್ಲಿ ಭೃಂಗರಾಜ ಪೌಡರನ್ನು ಸೇರಿಸ್ಕೊತಾ ಇದ್ದೀನಿ. ಗ್ರೋತನ್ನು ಇಂಪ್ರೂವ್ ಮಾಡ್ತಾ ಹೋಗುತ್ತೆ, ಜೊತೆಗೆ ಒಂದು ಒಳ್ಳೆಯ ಬಣ್ಣವನ್ನು ನಮ್ಮ ಕೂದಲಿಗೆ ನೀಡಲಿಕ್ಕೆ ಹೆಲ್ಪ್ ಆಗುತ್ತೆ. ಬಿಳಿ ಕೂದಲಾಗೋದನ್ನು ತಡೆಗಟ್ಟೋದಕ್ಕೆ ಹೆಲ್ಪ್ ಆಗುತ್ತೆ. ನಾನಿಲ್ಲಿ ಭೃಂಗರಾಜ ಪೌಡರನ್ನು 1 ಟೀ ಸ್ಪೂನ್ ಆಗುವಷ್ಟು ಸೇರಿಸ್ಕೊತಾ ಇದ್ದೀನಿ. ನಂತರ ಇದರೊಟ್ಟಿಗೆ ನಾನಿಲ್ಲಿ ಮೆಂತೆ ಪೌಡರನ್ನು ಸೇರಿಸ್ಕೊತಾ ಇದ್ದೀನಿ. ನಾನಿಲ್ಲಿ 1 ಟೀ ಸ್ಪೂನ್ ಆಗುವಷ್ಟು ಮೆಂತೆ ಪೌಡರ್ ಹಾಕೋತಾ ಇದ್ದೀನಿ. ಇದು ಕೂಡ ಅಷ್ಟೇ ಗ್ರೋತನ್ನು ತುಂಬ ಇಂಪ್ರೂವ್ ಮಾಡ್ತಾ ಹೋಗುತ್ತೆ, ಉದುರೋದನ್ನು ತಡೆಗಟ್ಟುತ್ತೆ. ಅದು ಅಲ್ಲದೆ ತುಂಬ ಬೇಗನೆ ಏನು ವೈಟ್ ಹೇರ್ಸ್ ಆಗ್ತಾ ಇರುತ್ತೆ ಅದನ್ನು ತಡೆಗಟ್ಟುವಲ್ಲಿ ತುಂಬಾ ಹೆಲ್ಪ್ ಆಗುತ್ತೆ. ನಂತರ ಇದರೊಟ್ಟಿಗೆ ನಾನಿಲ್ಲಿ ಮೆಹಂದಿ ಪೌಡರನ್ನು ಸೇರಿಸ್ಕೊತಾ ಇದ್ದೀನಿ. ನೀವು ಒಂದು ಕಲರ್ ಜಾಸ್ತಿ ಬರಬೇಕು ಅಂದರೆ ಜಾಸ್ತಿ ಪ್ರಮಾಣದಲ್ಲಿ ಕೂಡ ಸೇರಿಸ್ಕೋಬೋದು, ಅಥವಾ ನಮಗೆ ಕಪ್ಪು ಬಣ್ಣ ಬರಬೇಕು ನಮ್ಮ ಕೂದಲಿಗೆ ಅಂತಂದರೆ ಕಡಿಮೆ ಪ್ರಮಾಣದಲ್ಲಿ ಸೇರಿಸ್ಕೋಬೋದು. ನಾನಿಲ್ಲಿ 1 ಟೀ ಸ್ಪೂನ್ ಆಗುವಷ್ಟು ಮೆಹಂದಿ ಪೌಡರನ್ನು ಸೇರಿಸ್ಕೊಂಡಿದ್ದೀನಿ. ನಂತರ ನಾವು ಮೊದಲೇ ಏನೋ ಆ ಒಂದು ಡಿಕಾಕ್ಷನ್ ರೀತಿ ಮಾಡಿ ಇಟ್ಕೊಂಡಿದ್ವಲ್ಲ ಅದನ್ನು ನಾನಿಲ್ಲಿ ಸೇರಿಸ್ಕೋತಾ ಇದ್ದೀನಿ. ನೋಡಿ, ಇದು ಕಲಸಿದ್ದಾಗಿದೆ. ಈಗ ಈ ಒಂದು ಮಿಶ್ರಣದೊಟ್ಟಿಗೆ ಇನ್ನೊಂದು ಪೌಡರನ್ನು ಸೇರಿಸ್ಕೊತಾ ಇದ್ದೀನಿ. ಇದನ್ನು ನಾನಿಲ್ಲಿ ಕರಿಬೇವು ಮತ್ತು ಕಲೋಂಜಿ, ಬಾದಾಮು ಮೂರನ್ನು ಸೇರಿಸ್ಬಿಟ್ಟು ಮಾಡ್ಕೊಂಡಿರುವಂಥ ಒಂದು ಪೌಡರ್ ಇದು. ಇದನ್ನು ಅಪ್ಲೈ ಮಾಡ್ಕೊಳ್ಳೋದ್ರಿಂದ ನ್ಯಾಚುರಲ್ ಆಗಿ ಕೂದಲು ತುಂಬ ಕಪ್ಪಾಗುತ್ತೆ, ಇನ್ಸ್ಟೆಂಟಾಗಿ ಕಪ್ಪಾಗುತ್ತೆ. ಜೊತೆಗೆ ಏನು ವೈಟ್ ಹೇರ್ಸ್ ಆಗ್ತಾ ಇರುತ್ತೆ ಅದನ್ನು ಆಗದಂತೆ ತಡೆಗಟ್ಕೊಳ್ಳೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ಈ ಒಂದು ವಿಡಿಯೋದ ಲಿಂಕ್ ಬೇಕಿತ್ತು ಅಂದರೆ ಅದನ್ನು ಕೂಡ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಅದನ್ನು ಕೂಡ ನೀವು ಚೆಕ್ ಮಾಡ್ಕೋಬೋದು. ಈ ಒಂದು ಪೌಡರನ್ನು ನೀವು ರೆಡಿ ಮಾಡ್ಕೊಂಡು ಕೂಡ ಈ ಒಂದು ಮಿಶ್ರಣದೊಟ್ಟಿಗೆ ಸೇರಿಸ್ಕೊಳ್ಳೋದ್ರಿಂದ ಇದು ತುಂಬ ಪವರ್ಫುಲ್ ಆಗಿರುವಂಥ ಒಂದು natural hair dye ರೆಡಿ ಆಗುತ್ತೆ ಅಂತಲೇ ಹೇಳ್ಬೋದು. ಅಂದರೆ ನಮ್ಮ ವೈಟ್ ಹೇರ್ಸನ್ನು ಕಂಪ್ಲೀಟಾಗಿ ಕವರ್ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ ಈ ಒಂದು ಪೌಡರು. ನಾನಿಲ್ಲಿ ಈ ಒಂದು ಪೌಡರ್ ಕೂಡ ಸೇರಿಸ್ಕೊತಾ ಇದ್ದೀನಿ. ನಂತರ ಇದರೊಟ್ಟಿಗೆ ನಾವು ಮೊದಲೇ ಮಾಡಿಟ್ಕೊಂಡಿರುವಂಥ ಒಂದು ಮೆಹಂದಿ ಟೀ ಪೌಡರ್ ಎಲ್ಲ ಹಾಕಿ ರೆಡಿ ಮಾಡಿಟ್ಕೊಂಡಿದ್ವಲ್ಲ, ಆ ಒಂದು ಡಿಕಾಕ್ಷನನ್ನು ಹಾಕ್ಕೊಂಡು ಈ ಒಂದು ಮಿಶ್ರಣವನ್ನು ತುಂಬ ತೆಳುನೂ ಇರಬಾರ್ದು, ತುಂಬ ಗಟ್ಟಿನೂ ಇರಬಾರ್ದು, ಆ ರೀತಿ ನೀಟಾಗಿ ಕಲಸಿಟ್ಕೋಬೇಕು. ನೋಡಿ, ನಾನಿಲ್ಲಿ ಕಲಸಿದ್ದಾಗಿದೆ. ಈಗ ಈ ಒಂದು ಮಿಶ್ರಣ ಏನಿದೆ ಇದನ್ನು ನೀವು ಒಂದು 8 ಗಂಟೆಗಳ ಕಾಲ ನೆನೆಸಿಟ್ಕೋಬೇಕು. ಆಗ ನಮ್ಮ ವೈಟ್ ಹೇರ್ಸು ಕಂಪ್ಲೀಟಾಗಿ ಕಪ್ಪಾಗಲು ಹೆಲ್ಪ್ ಆಗುತ್ತೆ ಈ ಒಂದು ಪವರ್ಫುಲ್ ಆಗಿರುವಂಥ ಮನೆಮದ್ದು ಅಂತಲೇ ಹೇಳ್ಬೋದು. ನೋಡಿ, ನಾನು ಮಾರನೇ ದಿನ ತೋರಿಸ್ತಾ ಇದ್ದೀನಿ. ಇದರ ಒಂದು ಕಲರನ್ನು ನೋಡ್ಬೋದು, ಕಂಪ್ಲೀಟಾಗಿ ಕಪ್ಪು ಬಣ್ಣಕ್ಕೆ ತಿರುಗಿದೆ ಅಂತಲೇ ಹೇಳ್ಬೋದು. ಈ ಒಂದು ಮಿಶ್ರಣವನ್ನು ನಾವು ನಮ್ಮ ವೈಟ್ ಹೇರ್ಸ್ ಮೇಲೆ ಅಪ್ಲೈ ಮಾಡ್ತಾ ಬರೋದ್ರಿಂದ 100% ಆಗಿ ನಮ್ಮ ವೈಟ್ ಹೇರ್ಸು ಇನ್ಸ್ಟೆಂಟಾಗಿ ನ್ಯಾಚುರಲ್ ಆಗಿ ತುಂಬಾ ಕಪ್ಪಾಗಲಿಕ್ಕೆ ಹೆಲ್ಪ್ ಮಾಡುತ್ತೆ ಈ ಒಂದು natural dye ಅಂತಲೇ ಹೇಳ್ಬೋದು. ನೋಡಿ, ಎಲ್ಲನೂ ಒಂದ್ಸತಿ ನೀಟಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಆ ತಲೆಗೆ ಎಣ್ಣೆಯನ್ನು ಹಚ್ಚಿರಬಾರ್ದು, ತುಂಬ ಕ್ಲೀನಾಗಿರುವಂಥ ಕೂದಲಿಗೆ ಒಂದು ಮಿಶ್ರಣವನ್ನು ನೋಡಿ ಈ ರೀತಿ ಕೂದಲಿನ ಬುಡದಿಂದ ಹಿಡಿದು ತುದಿವರೆಗೂ ಅಪ್ಲೈ ಮಾಡ್ಕೋಬೇಕು. ಮೊದಲು ನೀವು ನಿಮ್ಮ ರೂಟ್ಸಿಗೆ ಒಂದು ಮಿಶ್ರಣವನ್ನು ನೀಟಾಗಿ ಅಪ್ಲೈ ಮಾಡ್ಕೊಳ್ಳಿ.
ನಂತರ ತುದಿವರೆಗೂ ನೀಟಾಗಿ ಅಪ್ಲೈ ಮಾಡಿಕೊಂಡು ಇದನ್ನು 1 ಗಂಟೆಗಳ ಕಾಲನಾದರೂ ತಲೆಯಲ್ಲಿ ಹಾಗೆ ಇಟ್ಕೋಬೇಕು. ಅದಾದ ನಂತರ ಶಾಂಪು ಏನು ಹಾಕಬಾರ್ದು. ಖಂಡಿತವಾಗ್ಲೂ ಈ ರೀತಿ ನ್ಯಾಚುರಲ್ ಡೈಗಳನ್ನು ನಾವು ಬಳಸಿದಾಗ ಶಾಂಪು ಹಾಕಬಾರ್ದು. ಹಾಗೆಯೇ ಹೇರ್ ವಾಶನ್ನು ಮಾಡ್ಕೊಳ್ಳೋದ್ರಿಂದ ಅದರ ರಿಸಲ್ಟು ನಮಗೆ ಸಿಗ್ತಾ ಹೋಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ನಾವು ಇನ್ಸ್ಟೆಂಟಾಗಿ ಕೂದಲನ್ನು ಕಪ್ಪಾಗಿಸ್ಕೋಬೇಕು ಅಂತ ಹೇಳಿ ಕೆಮಿಕಲ್ ಡೈಗಳನ್ನು ಅಪ್ಲೈ ಮಾಡ್ಕೋತೀವಿ. ಖಂಡಿತವಾಗ್ಲೂ ಅದರಿಂದ ತಕ್ಷಣದಲ್ಲೇ ಕೂದಲು ಕಪ್ಪಾಗುತ್ತೆ. ಖಂಡಿತವಾಗ್ಲೂ ಅದರಿಂದ ಅಷ್ಟೇ ಪ್ರಮಾಣದ ಸೈಡ್ ಎಫೆಕ್ಟ್ಸ್ ಕೂಡ ಇರುತ್ತೆ. ಈ ರೀತಿ ನ್ಯಾಚುರಲ್ ಡೈಗಳನ್ನು ಅಥವಾ ನ್ಯಾಚುರಲ್ ಪದಾರ್ಥಗಳನ್ನು ನಾವು ನಮ್ಮ ವೈಟ್ ಹೇರ್ಸನ್ನು ಕಪ್ಪಾಗಿಸ್ಕೊಳ್ಳೋದಕ್ಕೆ ಅಂತ ಹೇಳಿ ಬಳಸೋದ್ರಿಂದ ಖಂಡಿತವಾಗ್ಲೂ ಕೂದಲು ಕೂಡ ಕಪ್ಪಾಗತ್ತೆ. ಜೊತೆಗೆ ಯಾವುದೇ ರೀತಿಯ ಹೇರ್ ಡ್ಯಾಮೇಜನ್ನು ಕೂಡ ಮಾಡುವುದಿಲ್ಲ. ಜೊತೆಗೆ ಗ್ರೋತನ್ನು ಇಂಪ್ರೂವ್ ಮಾಡ್ಕೊಳ್ಳೋದಕ್ಕೆ ಖಂಡಿತವಾಗ್ಲೂ ಹೆಲ್ಪ್ ಮಾಡುತ್ತೆ ಈ ರೀತಿ ಪದಾರ್ಥಗಳು. ನೋಡಿ, ಹೇರ್ ವಾಶ್ ಆದಮೇಲೆ ನಾನಿಲ್ಲಿ ತೋರಿಸ್ತಾ ಇದ್ದೀನಿ ಕೂದಲು ಎಷ್ಟು ಸಾಫ್ಟಾಗಿದೆ, ಜೊತೆಗೆ ಹೊಳಿತಾ ಇದೆ ಅಂತಲೇ ಹೇಳ್ಬೋದು. ಇನ್ನು ವೈಟ್ ಹೇರ್ಸ್ ಏನಿರುತ್ತೆ ಕಂಪ್ಲೀಟಾಗಿ ಕವರ್ ಆಗುತ್ತೆ ಅಂತಲೇ ಹೇಳ್ಬೋದು. ನೀವು ಒಮ್ಮೆ ಈ ರೀತಿ ಹೇರ್ ಡೈಯನ್ನು ಮಾಡಿ ಅಪ್ಲೈ ಮಾಡಿ ನೋಡಿ, ಖಂಡಿತವಾಗ್ಲೂ ಯಾವುದೇ ರೀತಿಯ ಕೆಮಿಕಲ್ ಡೈಗಳನ್ನು ಮತ್ತೆ ಬಳಸೋದಿಲ್ಲ ಅಂತಲೇ ಹೇಳ್ಬೋದು. ಅಷ್ಟು ಎಫೆಕ್ಟಿವ್ ಆಗಿ ಕೆಲಸ ಮಾಡುತ್ತೆ. ಜೊತೆಗೆ ಅಷ್ಟೇ ಸೇಫ್ ಆಗಿರುವಂಥ ಪವರ್ಫುಲ್ ಆಗಿರುವಂಥ ಒಂದು ಹೋಮ್ ಮೇಡ್ ಹೇರ್ ಡೈ ಅಂತಲೇ ಹೇಳ್ಬೋದು. ಖಂಡಿತವಾಗ್ಲೂ ಈ ಒಂದು ಡೈಯನ್ನು ನೀವು ಕೂಡ ಟ್ರೈ ಮಾಡಿ ನೋಡಿ, 100% ಆದಂಥ ರಿಸಲ್ಟ್ ಸಿಗ್ತಾ ಹೋಗುತ್ತೆ. ಇನ್ನು ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿತ್ತು ಅಂದರೆ ಗೊತ್ತಲ್ಲ, ವಿಡಿಯೋಗೊಂದು ಲೈಕ್ ಮಾಡೋದಂತೂ ಮರೀಲೇಬಾರ್ದು. ವಿಡಿಯೋನ ಆದಷ್ಟು ಶೇರ್ ಮಾಡಿ. ಇದೇ ರೀತಿಯ ಮತ್ತಷ್ಟು ಹೊಸ ಹೊಸ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಆಗ್ತಾನೆ ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. Thank you.